ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ವಿಶೇಷವಾಗಿ ನಾಳೆ ದಿನ ಆಚರಣೆ ಮಾಡ್ತಾ ಇರುವಂಥ ಮಣ್ಣೆತ್ತಿನ ಅಮಾವಾಸ್ಯೆ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ವಿಶೇಷವಾಗಿ ಅಮಾವಾಸ್ಯೆ ದಿನಗಳಲ್ಲಿ ಶಕ್ತಿ ದೇವತೆಗಳಿಗೆ ಅಧಿಕವಾದ ಶಕ್ತಿಗಳಿರುತ್ತೆ. ಅದರಲ್ಲೂ ಕ್ಷುದ್ರ ದೇವತೆಗಳಿಗೆ ತುಂಬಾ ಶಕ್ತಿ ಇರುತ್ತೆ. ಅಂಥ ಕ್ಷುದ್ರ ದೇವತೆಗಳು ನಮ್ಮ ಮನೆಗೆ ಪ್ರವೇಶ ಮಾಡಬಾರ್ದು. ನಮ್ಮ ಮನೆಯಲ್ಲಿ ಸದಾಕಾಲ ಮಹಾಲಕ್ಷ್ಮಿ ಮತ್ತು ನಮ್ಮ ಮನೆಯಲ್ಲಿ ಇಷ್ಟಪಡುವಂಥ ಶಕ್ತಿ ದೇವತೆಗಳ ಅನುಗ್ರಹದ ತರಂಗಗಳು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತ ಬಯಸುವಂಥವ್ರು, ಅಥವಾ ನಮ್ಮ ಮನೆಯಲ್ಲಿ ಗುರು ಹಿರಿಯರ ಶಾಪಗಳು ನಮ್ಮ ಮನೆಗೆ ತಗಲಬಾರ್ದು ಅಂತ ಬಯಸುವಂಥವ್ರು, ಅಥವಾ ನಮ್ಮನ್ನು ಅಗಲಿ ಹೋಗಿರುವಂಥ ಪಿತೃದೇವತೆಗಳ ಆಶೀರ್ವಾದ ಬೇಕು ಅಂತ ಬಯಸುವಂಥವ್ರು, ನಮ್ಮ ಮನೆಯಲ್ಲಿ ಮಾಡುವಂಥ ಎಲ್ಲ ಕೆಲಸಗಳು ಶುಭವಾಗಿ ಪರಿಣಮಿಸಬೇಕು ಅಂತ ಬಯಸುವಂಥವ್ರು, ಯಾವುದೇ ಕಣ್ಣು ದೃಷ್ಟಿ ಕೆಟ್ಟ ದೃಷ್ಟಿಗಳು ನಮ್ಮ ಮನೆ ಮೇಲೆ ಬೀಳಬಾರ್ದು ಅಂತ ಬಯಸುವಂಥವ್ರು ನಾಳೆ ದಿನ ಮಾಡ್ಕೊಳ್ಬೋದಾದಂಥ ಈ ತಾಂತ್ರಿಕ ಪ್ರಯೋಗಗಳನ್ನು ತಿಳಿಸ್ಕೊಡ್ತಿದ್ದೀನಿ. ನಿಮಗೆ ನಿಜವಾಗ್ಲೂ ಮಾಡ್ಕೊಬೇಕು, ನನಗೆ ಇದರಿಂದ ಒಳ್ಳೆಯದಾಗುತ್ತೆ ಅನ್ನೋ ಭಾವನೆ ನಿಮ್ಮಲ್ಲಿ ಸರಿ ಅನಿಸಿದ್ರೆ ಮಾತ್ರ ಇದನ್ನು ಮಾಡ್ಕೊಳ್ಳೋ ಅಂಥದ್ದನ್ನು ಮಾಡಿ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ನೀವು ನಿಮ್ಮ ಮನೆ ನೀವು ಇಷ್ಟಪಡುವಂಥ ದೇವರ ಆಶೀರ್ವಾದ ಬೇಕು ಅಂತ ಬಯಸೋವಂಥವ್ರು, ಅದು ಕುಲದೇವತೆ ಆಗಿರ್ಬೋದು, ಇಷ್ಟ ದೇವತೆ ಆಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಯಾವುದೇ ಒಂದು ದೇವರ ಅನುಗ್ರಹ ನಮ್ಮ ಮನೆಯಲ್ಲಿ ಸದಾಕಾಲ ಇರಬೇಕು, ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಐಶ್ವರ್ಯ ಅನ್ನೋದು ನಮ್ಮ ಮನೆಯಲ್ಲಿ ಯಾವುದೋ ಒಂದು ರೂಪದಲ್ಲಿ ಬಂದು ಸೇರಬೇಕು ಅಂತ ಬಯಸುವಂಥವ್ರು ಪ್ರತಿ ತಿಂಗಳ ಅಮಾವಾಸ್ಯೆ ದಿನಗಳಲ್ಲಿ ನೀವು ಈ ತಾಂತ್ರಿಕ ಪ್ರಯೋಗನ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ಕೆಟ್ಟದ್ದು ನಿಮ್ಮ ಮನೆಯಲ್ಲಿ ನಡೀತಾ ಇದ್ದರೆ, ಜಗಳ ನಡೀತಾ ಇದ್ದರೆ, ಅಥವಾ ಎಲ್ಲ ಕೆಲಸಗಳಲ್ಲೂ ಸೋಲನ್ನು ಅನುಭವಿಸ್ತಾ ಇದ್ದರೆ, ಅಥವಾ ಅವಮಾನಗಳಾಗ್ತಾ ಇದ್ದರೆ, ಅಥವಾ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯ ದಾರಿದ್ರ್ಯತನ ಅನ್ನೋದಿದ್ದರೆ, ಅಥವಾ ಹಣಕಾಸು ವ್ಯವಹಾರಗಳು ಸಾಲದ ಮೇಲೆ ಸಾಲ ಆಗ್ತಿದೆ ಅಂತ ಅಂದರೆ, ಜಗಳದ ಮೇಲೆ ಜಗಳ ಆಗ್ತಿದೆ ಅಂತ ಅಂದರೆ, ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ನಾವು ಜೀವನದಲ್ಲಿ ತುಂಬ ಸೋತೋಗ್ಬಿಟ್ಟಿದ್ದೀವಿ ಅಂತ ಬಯಸುವಂಥವ್ರು ನಾಳೆ ದಿನ ವಿಶೇಷವಾಗಿ ದೇವರ ಅನುಗ್ರಹಕ್ಕಾಗಿ ನೀವು ಮಾಡ್ಕೊಳ್ಬೇಕಾದಂತಹ ತಾಂತ್ರಿಕ ಪ್ರಯೋಗ ಏನು ಅಂದರೆ, ವಿಶೇಷವಾಗಿ ನಿಮ್ಮ ಮನೆಯಲ್ಲಿರುವಂಥ ಈಶಾನ್ಯ ಮೂಲೆ ಯಾವ ಕಡೆ ಬರುತ್ತೆ ಅಂತ ನೀವು ತಿಳ್ಕೊಂಡು ಆ ಈಶಾನ್ಯ ಮೂಲೆಯಲ್ಲಿ ನೀವು ವಿಶೇಷವಾಗಿ ಯಥಾ ಪ್ರಕಾರ ನಿಮ್ಮ ಮನೆಯಲ್ಲಿ ಯಾವ್ಯಾವ ರೀತಿಯ ದೀಪಗಳನ್ನು ಪೂಜೆಗಳನ್ನು ಮಾಡ್ಕೊಂಡಿರ್ತೀರೋ ಅದರ ಜೊತೆ ಜೊತೆಯಾಗಿ ಇದನ್ನು ನೀವು ಸಪ್ರೇಟಾಗಿ ಮಾಡ್ಕೊಬೇಕಾಗುತ್ತೆ. ದೇವರ ಮೂಲೆ ಎಲ್ಲಿದೆ ಅಂತ ನೀವು ನೋಡಿ ತಿಳ್ಕೊಂಡು, ಅದರಲ್ಲೂ ಅದನ್ನು ಈಶಾನ್ಯ ಮೂಲೆ ಅಂತ ಅಂತಾರೆ, ದೇವ ಮೂಲೆ ಅಂತ ಕೂಡ ಕರೀತಾರೆ. ಆ ಮೂಲೆಯಲ್ಲಿ ನೀವು ಏನು ಮಾಡಬೇಕು ಅಂದರೆ ಒಂದು ತಾಮ್ರದ ಪ್ಲೇಟನ್ನು ತಗೊಬೇಕಾಗುತ್ತೆ. ಆ ತಾಮ್ರದ ಪ್ಲೇಟಿನ ಮೇಲೆ ಸ್ವಲ್ಪ ಅಕ್ಕಿನ ಹಾಕ್ಬಿಟ್ಟು ಅದರ ಮೇಲೆ ಎರಡು ಮಣ್ಣಿನ ದೀಪಗಳನ್ನು ಜೋಡಿಸ್ಕೊಬೇಕು. ಒಂದರ ಮೇಲೆ ಇನ್ನೊಂದನ್ನು ಜೋಡಿಸ್ಕೊಂಡು ಅದಕ್ಕೆ ಅರಿಶಿಣ ಕುಂಕುಮನೆಲ್ಲ ಇಟ್ಟು ಅದಕ್ಕೆ ಹಸುವಿನ ತುಪ್ಪ, ನಾಟಿ ಹಸುವಿನ ತುಪ್ಪನ ನೀವು ಆ ದೀಪದ ಒಳಗಡೆಗೆ ಹಾಕಿ ಅದರ ಮೇಲೆ ಒಂದು ಹೂವನ್ನು ಇಟ್ಟು, ಅಂದರೆ ಆ ಪ್ಲೇಟಿನ ಮೇಲೆ ಒಂದು ಹೂವನ್ನು ಇಟ್ಟು, ಹೆಣ್ಣು ದೇವತೆಯಾದರೆ ಕೆಂಪು ಬತ್ತಿಗಳನ್ನು, ಗಂಡು ದೇವತೆಯಾದರೆ ಹಳದಿ ಬತ್ತಿಗಳನ್ನು ಅದ್ರ ಒಳಗಡೆಗೆ ಹಾಕಿ ಹಸುವಿನ ತುಪ್ಪನ ಹಾಕಿ, ಅಂದರೆ ನಿಮಗೆ ದೇವರ ಆಶೀರ್ವಾದ ಬೇಕು ಅಂತ ಬಯಸೋ ಅಂಥವ್ರು ಆ ಈಶಾನ್ಯ ಮೂಲೆಯಲ್ಲಿ ನೀವು ಆ ದೀಪನ ಹಚ್ಚಬೇಕಾಗುತ್ತೆ. ಆ ದೀಪ ಬಂದು ನಿಮಗೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಉರಿಯೋ ಹಂಗೆ ನೋಡ್ಕೊಬೇಕಾಗುತ್ತೆ. ಅಂದರೆ ಅಖಂಡ ದೀಪ ಅಂತ ಕರೀತಾರೆ. ಅದನ್ನು ನೀವು ಬೆಳಗ್ಗೆಯಿಂದ ಸಂಜೆಯವರೆಗೆ, ಅಂದರೆ ಗೋಧೂಳಿ ಸಮಯದವರೆಗೆ ನೀವು ಮಲಗೋವರೆಗೂ ಆ ದೀಪ ಯಾವುದೇ ಕಾರಣಕ್ಕೂ ಕೆಡದಿರೋ ಥರ ನೀವು ನೋಡಿಕೊಂಡು ಆ ದೀಪನ ನಿಮ್ಮ ಮನೆಯಲ್ಲಿ ಬೆಳಗಿಸೋದ್ರಿಂದ, ಅಂದರೆ ಹಚ್ಚಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿರೋ ಅಂತಹ ಯಾವುದೇ ರೀತಿಯ ಕಷ್ಟಗಳಿರ್ಬೋದು, ನೋವುಗಳಿರ್ಬೋದು, ಅವಮಾನಗಳಿರ್ಬೋದು, ಅದೆಲ್ಲ ಖಂಡಿತವಾಗ್ಲೂ ಹೋಗೋದಕ್ಕೆ ಅದು ಸಹಾಯ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಈ ದೀಪವನ್ನು ನಾವು ಬೆಳಗೋ ಅಂಥ ಸಂದರ್ಭದಲ್ಲಿ ಆ ದೀಪಕ್ಕೆ ನೀವು ಸ್ವಲ್ಪ ಲವಂಗಗಳನ್ನು ತಗೊಂಡು ಒಂದೆರಡು ಲವಂಗ ಅಥವಾ ಒಂದೈದು ಲವಂಗಗಳನ್ನು ಉರಿತಿರೋಂಥ ದೀಪದ ಒಳಗಡೆ ಆ ಲವಂಗಗಳನ್ನು ಹಾಕೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಅದರ ಜೊತೆಗೆ ಚಂದ್ರ ಅಂತ ಕರೀತಾರೆ. ಅಂದರೆ ಅಮಾವಾಸ್ಯೆಯಲ್ಲಿ ಯಾವಾಗ್ಲೂ ನಮ್ಮ ಮನೆಗಳಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದಿಲ್ಲೋ ಯಾರದೋ ಕಣ್ಣು ದೃಷ್ಟಿಗಳಿಂದ ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಾ ಇರುತ್ತೆ, ಮನಸ್ತಾಪಗಳಿರುತ್ತೆ. ಆಮೇಲೆ ಯಾರ್ದೋ ಕಣ್ಣು ದೃಷ್ಟಿಗಳಿಂದ ನಮ್ಮ ಮನೆಯಲ್ಲಿ ಏಳಿಗೆ ಆಗ್ತಾ ಇರಲ್ಲ, ಶುಭ ಕಾರ್ಯಗಳು ಆಗ್ತಾ ಇರಲ್ಲ. ಅಂಥದ್ದಿದ್ದಾಗ ಮನಸ್ಸಿನ ಕಾರಕ ಬಂದು ಚಂದ್ರ ಆಗಿರ್ತಾನೆ. ಆ ಚಂದ್ರ ದೋಷಗಳಿದ್ದಾಗ ಅದು ಹೋಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಆ ದೀಪ ಮತ್ತು ಸೂರ್ಯ ಮತ್ತು ಚಂದ್ರರ ಆಶೀರ್ವಾದ ಬೇಕು ಅಂತ ಬಯಸೋವಂಥವ್ರು ಆ ದೀಪದ ಒಳಗಡೆಗೆ ಚಂದ್ರ ಅಂದರೆ ಸಿಂಧೂರ ಅಂತ ಕರೀತಾರೆ. ಅಂದರೆ ಕೇಸರಿ ಕಲರಲ್ಲಿರುವಂಥ ಕುಂಕುಮ ಅದು ಚಂದ್ರ ಅಂತ ಕೂಡ ಕರೀತಾರೆ, ಸಿಂಧೂರ ಅಂತ ಕೂಡ ಕರೀತಾರೆ. ಅದನ್ನು ಒಂದು ಚಿಟಿಕೆನ ನೀವು ಆ ದೀಪದ ಒಳಗಡೆ ನೀವು ಹಾಕೋ ಅಂಥದ್ದನ್ನು ಮಾಡಬೇಕು. ಆ ದೀಪದ ಒಳಗಡೆಗೆ ಒಂದು ಚಿಟಿಕೆ ಕುಂಕುಮನ ನೀವು ಸೇರಿಸಿ ಆ ದೀಪನ ನೀವು ಮನೆಗಳಲ್ಲಿ ಬೆಳಗೋದ್ರಿಂದ ಚಂದ್ರದೋಷ ಇದ್ದರೆ ಹೋಗುತ್ತೆ, ಸೂರ್ಯದೋಷಗಳಿದ್ದರೆ ಹೋಗುತ್ತೆ. ಆಮೇಲೆ ನಿಮ್ಮ ಜೀವನದಲ್ಲಿ ಯಾರ್ದಾದ್ರೂ ಕಣ್ಣು ದೃಷ್ಟಿಗಳು, ಕೆಟ್ಟ ದೃಷ್ಟಿಗಳಿದ್ದರೆ ಅದು ಕೂಡ ಹೋಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಈ ರೀತಿ ದೀಪನ ಪ್ರತಿ ಅಮಾವಾಸ್ಯೆಯಲ್ಲಿ ಒಂದು ದೀಪನ ನೀವು ದೇವರ ಮೂಲೆ ಅಥವಾ ಈಶಾನ್ಯ ಮೂಲೆಯಲ್ಲಿ ದೀಪ ಹಚ್ಚುವಂಥದ್ದನ್ನು ಮಾಡಬೇಕು. ಹಸುವಿನ ತುಪ್ಪ ಮಾತ್ರನೇ ಹಾಕಿ ದೀಪನ ಹಚ್ಚುವಂಥದ್ದು ಮಾಡಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಆ ದೀಪ ಉರಿಬೇಕು. ಈ ರೀತಿ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಾಗಬೇಕು, ಪಿತೃದೋಷಗಳು ಹೋಗಬೇಕು ಅಂತ ಬಯಸುವಂಥವ್ರು ಪ್ರತಿ ಅಮಾವಾಸ್ಯೆಗೆ ನೀವು ಚಂದ್ರನಿಗೋಸ್ಕರ ವಿಶೇಷವಾಗಿ ಈ ತಾಂತ್ರಿಕ ಪ್ರಯೋಗನ ಮಾಡ್ಕೊಬೇಕಾಗುತ್ತೆ. ಅಂದರೆ ಪಿತೃ ದೇವತೆಗಳ ಆಶೀರ್ವಾದದ ಜೊತೆಗೆ ಚಂದ್ರದೋಷ ಕೂಡ ಹೋಗಬೇಕು ಅಂತ ಬಯಸೋ ಅಂಥವ್ರು ನೀವು ಊಟ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಪಾತ್ರೆಯಲ್ಲಿ ನೀವು ಆ ಅನ್ನನ ನೀವು ಯಾವುದೇ ಕಾರಣಕ್ಕೂ ಊಟ ಮಾಡಬಾರ್ದು. ಚಂದ್ರನಿಗೆ ಮತ್ತು ಪಿತೃದೇವತೆಗಳಿಗೆ ಅಂತಲೇ ನೀವು ತಯಾರು ಮಾಡೋ ಅಂಥದ್ದು ಒಂದು ಪಾತ್ರೆಯಲ್ಲಿ ಅನ್ನನ ನೀವು ಮಾಡ್ಕೊಬೇಕಾಗುತ್ತೆ. ಆ ಅನ್ನನ ನೀವು ಇನ್ನೇನು ಚಂದ್ರ ಬರ್ತಾ ಇದ್ದಾನೆ ಅನ್ನೋ ಸಮಯದಲ್ಲಿ, ಗೋದು ಅಂದರೆ ರಾತ್ರಿ ಆಗ್ತಾ ಇದೆ ಅನ್ನೋ ಸಮಯದಲ್ಲಿ 7 ಗಂಟೆ ಸಮಯದಲ್ಲಿ ಒಂದು ಅಡಿಕೆ ಪಟ್ಟಿಯ ಎಲೆನ ನೀವು ತಗೊಬೇಕಾಗುತ್ತೆ. ಆ ಅಡಿಕೆ ಪಟ್ಟಿಯ ಎಲೆಯಲ್ಲಿ ನೀವು ಮಾಡಿದಂತಹ ಅನ್ನನ ನೀವು ಅಂದರೆ ಸಪ್ರೇಟಾಗಿ ಮಾಡಿರೋವಂಥ ಅನ್ನನ ಅದನ್ನು ಒಂದು ಅಗಳು ನೀವು ಉಳಿಸ್ದಂಗೆ ಮಾಡಿರೋ ಅಂಥ ಅನ್ನನ ಆ ಅಡಿಕೆ ಪಟ್ಟಿ ಎಲೆ ಮೇಲೆ ಸಂಪೂರ್ಣವಾಗಿ ಅನ್ನನ ಸುರ್ಕೊಂಡು ಅದರ ಮೇಲೆ ಒಂದು ಚಿಟಿಕೆಯಷ್ಟು ಕಪ್ಪು ಎಳ್ಳನ್ನು ನೀವು ಹಾಕಿ, ಉಪ್ಪನ್ನು ಹಾಕಿರಬಾರ್ದು ಅನ್ನಕ್ಕೆ, ಉಪ್ಪು ಹಾಕ್ದಿದ್ರೆ ಅನ್ನನ ನೀವು ಮಾಡಿಕೊಂಡು ಕಪ್ಪು ಎಳ್ಳನ್ನು ಅದರ ಮೇಲೆ ಒಂದು ಚಿಟಿಕೆನ ನೀವು ಒಂದು ಚಿಟಿಕೆ ಆಗಿರ್ಬೋದು, ಇಲ್ಲ ಒಂದು ಇಡಿಯಷ್ಟಾದರೂ ಆಗಿರ್ಬೋದು, ಅದನ್ನು ನೀವು ಅದ್ರ ಮೇಲೆ ಹಾಕ್ಬಿಟ್ಟು ಅದನ್ನು ನೀವು ನಿಮ್ಮ ಮನೆಯಲ್ಲಿ ಇರೋವಂಥ ಟೆರೇಸ್ ಮೇಲೆ ನೀವು ಅದನ್ನು ತಗೊಂಡೋಗಿ ಚಂದ್ರನಿಗೆ ಅಥವಾ ನಿಮ್ಮ ಪಿತೃದೇವತೆಗಳಿಗೆ ಆ ಎಳ್ಳನ್ನನ ನೀವು ಇಡೋ ಅಂಥದ್ದನ್ನು ರಾತ್ರಿ ಹೊತ್ತು ಇಡೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಅದರ ಜೊತೆಗೆ ಒಂದು ಸ್ವಲ್ಪ ಆ ನೀರನ್ನು ನೀವು ಇಡೋ ಅಂಥದ್ದನ್ನು ಮಾಡ್ಬೋದು. ಅಡಿಕೆ ಪಟ್ಟಿ ಎಲೆಗಳು ಸಿಗುತ್ತೆ, ಆ ಎಲೆಗಳ ಜೊತೆಗೆ ನೀರನ್ನು ಇಟ್ಟು ನೀವು ಚಂದ್ರನ ನೀವು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಅದರಲ್ಲೂ ಅದ್ರ ಜೊತೆಗೆ ಸ್ವಲ್ಪ ಮೊಸರನ್ನ ನೀವು ಸೇರಿಸ್ಬೇಕಾಗುತ್ತೆ. ಆ ಅನ್ನಕ್ಕೆ ನೀವು ಸ್ವಲ್ಪ ಮೊಸರು ಮತ್ತು ಕಪ್ಪು ಎಳ್ಳು ಅನ್ನನ ಸೇರಿಸಿ ನೀವು ಇಡೋದ್ರಿಂದ ಚಂದ್ರದೋಷಗಳು ಪಿತೃದೋಷಗಳು ಹೋಗಿ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಆಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಆಮೇಲೆ ಕೆಲವೊಬ್ಬರು ಹೇಳ್ತಾರೆ, ಮನೆಗಳಲ್ಲಿ ಪಿತೃದೇವತೆಗಳನ್ನು ನಾವು ಆ ರೀತಿ ನೈವೇದ್ಯಗಳನ್ನು ಇಡುವಾಗ ಮನೆಯಲ್ಲಿರುವಂತಹ ಸದಸ್ಯರು ಅಂದರೆ ವಿಶೇಷವಾಗಿ ತಂದೆ ತಾಯಿ ಇರೋ ಅಂಥವ್ರು, ಈಗ ಜೊತೆ ಜೊತೆಯಾಗಿ ತಂದೆ ತಾಯಿ ಇರೋ ಅಂಥವ್ರು ಇಡಬಾರ್ದು ಅಂತ ಹೇಳ್ತಾರೆ. ಅಂದರೆ ತಂದೆ ಇದ್ದು ತಾಯಿ ಇಲ್ದಲೇ ಇರೋರು ಅದನ್ನು ಇಡ್ಬೋದು ಅಂತಾರೆ, ಅಥವಾ ತಾಯಿ ಇದ್ದು ತಂದೆ ಇಲ್ಲ ಅನ್ನೋರು ಅಂಥ ಮಕ್ಕಳು ಇದನ್ನು ಇಡ್ಬೋದು ಅಂತ ಹೇಳ್ತಾರೆ. ಆದರೆ ನನ್ನ ಗುರುಗಳು ಏನು ಹೇಳಿದ್ದಾರೆ, ಆ ಥರ ಏನೂ ಇಲ್ಲ. ಚಂದ್ರದೋಷ ಇದ್ದಂಥ ಸಂದರ್ಭದಲ್ಲಿ ನಾವು ಚಂದ್ರನಿಗೋಸ್ಕರ ಅರ್ಪಣೆ ಮಾಡುವಾಗ ಮೊಸರು ಮತ್ತು ಅನ್ನ ಅದ್ರ ಜೊತೆಗೆ ಕಪ್ಪು ಎಳ್ಳನ್ನು ಸೇರಿಸಿದಾಗ, ಮೊಸರನ್ನ ಸೇರಿಸಿದಾಗ ಆ ದೋಷಗಳು ಬರೋದಿಲ್ಲ.
ಅಂತ ಹೇಳಿದ್ದಾರೆ. ಅದನ್ನು ನಾನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಅದು ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ನಿಮಗೆ ಇದನ್ನು ಮಾಡ್ಕೊಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ ಸ್ನೇಹಿತರೆ. ಈ ಎರಡು ತಾಂತ್ರಿಕ ಪ್ರಯೋಗಗಳಲ್ಲಿ ದೇವರ ಕೃಪೆಗಾಗಿ ಮಾಡ್ಕೊಳ್ಳೋವಂಥ ಅಖಂಡ ದೀಪದ ಆರಾಧನೆ ಅಥವಾ ನಿಮಗೆ ಪಿತೃದೇವತೆಗಳ ಆಶೀರ್ವಾದ ಬೇಕು ಅಂತ ಅನ್ನೋರು ಈ ರೀತಿ ಚಂದ್ರನ ಆಶೀರ್ವಾದಕ್ಕೋಸ್ಕರ ಮಾಡ್ಕೊಳ್ಳೋ ಅಂಥದ್ದು, ಮೊಸರನ್ನ ನೀವು ನೈವೇದ್ಯವಾಗಿ ಇಡೋ ಅಂಥದ್ದನ್ನು ಮಾಡ್ಬೋದು ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.